ಜಿಲ್ಲಾ ಪಂಚಾಯತಿ ಕಚೇರಿಗೆ ಬಂದಿದ್ವಿ. ಏನಂದರೆ ಮುಖ್ಯವಾದ ವಿಚಾರ ಅಂದರೆ, ನಮ್ಮ ಉದ್ದೇಶ, ರಾಜ್ಯ ಮಾಹಿತಿ ಹಕ್ಕು ಸಾಮಾಜಿಕ ಕಾರ್ಯದ ಉದ್ದೇಶ ಅಂದರೆ, ಪ್ರತಿಯೊಂದು ಭ್ರಷ್ಟಾಚಾರಗಳು ತೊಡಗ್ತಾ ಇದೆ ಮತ್ತು ಸುಮಾರು ರೈತರಾಗಲಿ ಮತ್ತು ಸಾರ್ವಜನಿಕರಾಗಲಿ ಆ ಕಚೇರಿಗಳಲ್ಲಿ ಸುತ್ತಾಡ್ತಾ ಇದ್ದಾರೆ. ಇದನ್ನು ತಡೆಗಟ್ಟಬೇಕಂತ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ಜಿಲ್ಲಾ ಸಮಿತಿಯಿಂದ ಇವತ್ತು ಎರಡು ಸಲ ಮನವಿ ಕೊಟ್ಟಿದ್ದೀವಿ. ಇವತ್ತು ಜಿಲ್ಲಾ ಪಂಚಾಯತಿ ಕಚೇರಿಗೆ ಹೋಗಿದ್ದೀವಿ, ಕೊಟ್ಟಿದ್ದೀವಿ. ಏನಂದರೆ ಕೆಲವು ಮನವಿಗಳನ್ನು ಕೊಟ್ಟಿದ್ದೀವಿ. ಮುಖ್ಯವಾಗಿ ಏನಂದರೆ, ಕೆ.ಸಿ. ರೆಡ್ಡಿ ಸ್ವಂತ ಊರು ಕ್ಯಾಸಂಬಳ್ಳಿ, ಅಂಥ ಕಾಲೇಜಿಗೆ, ಅಂಥ ಊರಿಗೆ ಒಂದು ಪಿಯು ಕಾಲೇಜಿಲ್ಲದೆ ಸತತವಾಗಿ 6 ವರ್ಷ ಪ್ರಯತ್ನ ಮಾಡಿದ್ರು. ಇದುವರೆಗೂ ಕಾಲೇಜ್ ಆಯಿತು. ಕಾಲೇಜ್ ಏನಾಗೈತೆ ಅಂದರೆ, ರಾಜ್ಯಪಾಲರು ಆದೇಶ ಮಾಡಿದ್ದಾರೆ. ಮಂಡ್ಯ ಜಿಲ್ಲೆಯ ಯಾವುದಲ್ಲಿ ಕಣಪ್ಪ, ಯಾವುದಲ್ಲಿ?
ಮಾಧುಗುಡಿ ತಾಲೂಕು.
ಹಾಂ, ಇದರಲ್ಲಿ ಕಾಲೇಜು ಆದೇಶ ಮಾಡಿದ್ದಾರೆ. ಜೀರೋ ದಾಖಲಾತಿ ಇರುವ ಕಾಲೇಜು 3 ವರ್ಷ ಇಲ್ಲದೆ ಇರುವುದರಿಂದ ಅದನ್ನು ದಾಖಲಾತಿಯನ್ನು ಕ್ಯಾಸಂಬಳ್ಳಿಗೆ ತಕ್ಷಣ ವರ್ಗಾವಣೆ ಮಾಡಬೇಕಂತ. ಅಂದರೆ ಸರ್ಕಾರಗಳ ಭ್ರಷ್ಟಾಧಿಕಾರಿಗಳು ಹೆಂಗಿದ್ದಾರೆ ಅಂದರೆ, ಸರ್ಕಾರವನ್ನೇ ಆದೇಶ ಮಾಡಿದ್ರು ಸಹ ಇದುವರೆಗೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಆ ಭಾಗದ ಗಡಿ ಭಾಗದ ಜನರು ತುಂಬ ಅನ್ಯಾಯ ಆಗ್ತಾ ಇದೆ. ಆದ್ದರಿಂದ ದಯವಿಟ್ಟು ಎಕ್ಸಾಮ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ, ರಿಸಲ್ಟ್ ಕೂಡ ಟೈಮ್ ಟೇಬಲ್ ಕೂಡ ಬಂದುಬಿಡ್ತು, ಮತ್ತು ಇನ್ನು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಮುಖ್ಯವಾಗಿ ನಮಗೆ ಕಾಲೇಜನ್ನು ತಕ್ಷಣವಾಗಿ ಅನುಷ್ಠಾನಕ್ಕೆ ತರಬೇಕು. ರಾಜ್ಯಪಾಲರು ಆದೇಶ ಮಾಡಿದ್ರು ಸಹ ಆಗಸ್ಟ್ ತಿಂಗಳು 25ನೇ ತಾರೀಕನ್ನು ಮಾಡಿದ್ದು, ಅದು ಅನುಷ್ಠಾನ ಇದುವರೆಗೂ ಆಗಿಲ್ಲ. ಆದ್ದರಿಂದ ಸರ್ಕಾರದವರು ಎಲ್ಲರೂ ಇದನ್ನು ಲೈಕ್ ಮಾಡಿ ಸರ್ಕಾರ ಎಷ್ಟೊಂದು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಗಮನಿಸಬೇಕು. ಎರಡನೆಯದು, ಶಿಕ್ಷಣ ಇಲಾಖೆಗೆ 12 ಎಕರೆ ಜಮೀನು ಮಂಜೂರಾಗಿದೆ. ಆ 12 ಎಕರೆ ಮಂಜೂರಿನಲ್ಲಿ ಆದರೆ ನಮ್ಮ PDO ಮೇಡಮ್ನವರು 12 ಎಕರೆ ಯಾರೋ ಗ್ರಾಮ ಪಂಚಾಯತಿಯವರು NRG ಕೆಲಸಗಳು ಮಾಡಿದ್ದಾರೆ. ಅದನ್ನು ಲೆಟರ್ ಕೊಟ್ಟಿದ್ದೀವಿ. ಅದಕ್ಕೆ ಒಂಬಡೇಶ್ ಅವರು ಕೂಡ ಬೇರೆ ದಿವಸ ಬರ್ತೀವಿ, ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳಿದರೆ, 2-3 ಲೆಟರ್ ಕೊಟ್ಟಿದ್ರು ಕೂಡ ಏನು ಕ್ರಮ ತಗೊಂಡಿಲ್ಲ. ಅದನ್ನು ಕೂಡ ಇವಾಗ ನಮ್ಮ CO ಸಾಹೇಬ್ರ ಹತ್ರ ಕೂಡ ಮಾತಾಡಿದ್ದೀವಿ. ನಾವು ಕ್ರಮ ತಗೊಳ್ತೀವಿ, ಕರೆಸ್ತೀವಿ, ನಿಮಗೊಂದು ಮೆಮೊರಾಂಡಮ್ ಕೊಡ್ತೀವಿ ಅಂತ ಹೇಳಿದ್ರು. ಮೂರನೆಯದು, ಮೂಗರು ಕ್ಯಾಸಂಬಳ್ಳಿಯಲ್ಲಿ 30 ವರ್ಷಗಳಿಂದ ಅಲ್ಲೇ ಹುಟ್ಟಿ ಬೆಳೆದವ್ರನ್ನು ಅಲ್ಲಿ ಗುಡಿಸಲಲ್ಲಿ ವಾಸ ಮಾಡ್ತಾರೆ, ಅವ್ರಿಗೆ ಏನು ಫೆಸಿಲಿಟಿ ಕೊಟ್ಟಿಲ್ಲ. ಆದ್ದರಿಂದ ಅವ್ರ ಬಗ್ಗೆ ಕೂಡ ನಾವು ಕೇಳೋದಕ್ಕೋಸ್ಕರ ಅವರು ಬಸ್ ನಿಲ್ದಾಣದಲ್ಲಿ ವಾಸ ಮಾಡಿದರು. ನಮ್ಮ PDO Rashmi ಅವರು ಅವ್ರನ್ನ ಹಾಸ್ಟೆಲ್ಗೆ ಸೇರಿಸ್ಬಿಟ್ರು, ನಮ್ಗೆ ಯಾಕಾರ ಅಂತ. ನಾವೊಂದು 6 ತಿಂಗಳಾಯಿತು, ಸುಮಾರು ಸಲ ಮನವಿಗಳು ಕೊಟ್ಟಿದ್ದೀವಿ. ಕಲ್ಯಾಣ ಇಲಾಖೆಗೆ, ಸಮಾಜ ಕಲ್ಯಾಣ ಇಲಾಖೆಗೆ ಕೊಟ್ಟಿದ್ದೀವಿ, ಶಾಸಕರು ಕೊಟ್ಟಿದ್ದೀವಿ, ಮಾಹಿತಿ ಆಯೋಗ ಕೊಟ್ಟಿದ್ದೀವಿ. ಅವ್ರೇನು ಹೇಳಿದ್ರೆ ಇವರು ಊರಿನಲ್ಲಿ ಇಲ್ಲ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ, ಇಂಥ ಸುಳ್ಳಪ್ಪ ಲೆಟರ್ ಕೊಡ್ತಾರೆ ನಮ್ಮ ಅಧಿಕಾರಿಗಳು, ಸರ್ಕಾರ ಅಧಿಕಾರಿಗಳು. ಇಂಥ ಭ್ರಷ್ಟಾಧಿಕಾರಿಗಳ ಬಗ್ಗೆ ನಾವು ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ CO ಸಾಹೇಬರಿಗೆ ಹೇಳಿದ್ದೀವಿ. ಇಲ್ಲ, ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೂ ಒಂದು 10 ದಿವಸ ಒಳಗಡೆ ನಾವು ಪ್ರಯತ್ನ ಮಾಡ್ತೀವಿ. ಏನು ಆಗಿಲ್ಲ ಅಂದರೆ ನಮ್ಮ ಎಲ್ಲ ತಾಲೂಕುಗಳಲ್ಲಿ ಬಂದಿದ್ದಾರೆ, ನಮ್ಮ ಜಿಲ್ಲಾಧ್ಯಕ್ಷರಾದ ರವಿಕುಮಾರ್ ಬಂದಿದ್ದಾರೆ, ಅವರು ಒಂದು ಎರಡು ಮಾತು ಮಾತಾಡ್ತಾರೆ. ನಮ್ಮ KGF ಅಧ್ಯಕ್ಷರು ಬಂದಿದ್ದಾರೆ, ತ್ರಿಲೋಕ್ ಚಂದ್ರ ಅಂತ, ಅವ್ರು ನಮ್ಮ ಉಪಾಧ್ಯಕ್ಷರು ಬಂದಿದ್ದಾರೆ, ನಮ್ಮ ಯಾದವ್ ರೆಡ್ಡಿ ಅಂತ. ಇವರು ಒಂದು ನಿಮಿಷ ಮಾತಾಡ್ತಾರೆ, ಇವರು 2 ನಿಮಿಷ ಮಾತಾಡ್ತಾರೆ, 2 ಸೆಕೆಂಡ್ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಇದು ನಮ್ಮ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಏನಿದೆ, ಇವತ್ತು ರಾಜ್ಯಾದ್ಯಂತ ಕಾರ್ಯನಿರ್ವಹಿಸ್ತಾ ಬರ್ತಾ ಇದೆ. ಈಗ ನಾವೇನು ಎಲ್ಲ ಇಲಾಖೆಗಳಲ್ಲಿ ಏನು ಭ್ರಷ್ಟಾಚಾರ ಅನ್ನೋದು ತಾಂಡವಾಡ್ತಾ ಇದೆ, ಮತ್ತು ಕೆಲಸಗಳು ಸಾರ್ವಜನಿಕರು ಬಂದಾಗ ಸರಿಯಾದ ಸಮಯದಲ್ಲಿ ಕೆಲಸಗಳು ಆಗ್ತಾ ಇಲ್ಲ. ಇಲ್ಲಿ ವಾರಗಟ್ಟಲೆ, ತಿಂಗಳುಗಟ್ಟಲೆ, ವರ್ಷಾನುಗಟ್ಟಲೆ ಅಲಿಸ್ತಾ ಇದ್ದಾರೆ. ಸೊ ಹಂಗಾಗಿ ಈಗ ಎಚ್ಚರಿಕೆ ಒಂದು ಇದನ್ನು ಕೊಡೋದಕ್ಕೋಸ್ಕರಾಗಿ ಅಧಿಕಾರಿಗಳಿಗೆ ಗಮನಕ್ಕೆ, ಸಿಇಒ ಗಮನಕ್ಕೆ ತಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ಥರ ಏನಾದರೆ ಒಂದು ಹೋರಾಟನ ಹಮ್ಮಿಕೊಳ್ಬೇಕಾಗತ್ತೆ, ಧರಣಿ ಎಲ್ಲ ಮಾಡಬೇಕಾಗತ್ತೆ. ಇದು ರಾಜ್ಯಾದ್ಯಂತ ಎಲ್ಲನೂ ಒಗ್ಗೂಡಿ ಇದನ್ನು ಕಾರ್ಯನ ನಿರ್ವಹಿಸ್ತೀವಿ ಅಂತ ಹೇಳಿ ಮುಗಿಸ್ತೀವಿ.
ಮತ್ತು ಇನ್ನೊಂದು ವಿಚಾರ ಏನಂದರೆ, ನಾವು ಏನು ಮನವಿಗಳು ಕೊಟ್ಟರು ಕೂಡ ನಮ್ಮ ಹೋರಾಟಕ್ಕೆ ಜಯ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯ ಮಾಹಿತಿ ಹಕ್ಕು ಇದರಿಂದ ನಾವು ಅನುಭವದ ಪಡ್ಕೊಂಡು ನಮ್ಮ ಎಲ್ರಿಗೂ ಸಿಗಬೇಕು ಅಂತ ನಮ್ಮ ಒಂದು ಉದ್ದೇಶ. ನೀವು ಮಾತಾಡ್ತೀರ? ಮಾತಾಡ್ತೀವಿ.
ಎಲ್ರಿಗೂ ನಮಸ್ಕಾರ ಬಂಧುಗಳೇ. ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಮಾಜ ಕಾರ್ಯಕರ್ತರಿಂದ ನಮ್ಮದು ಉದ್ದೇಶ ಒಂದೇ, ಮೂಲ ಉದ್ದೇಶ ಇದು ಕ್ಯಾಸಂಬಲ್ಲಿಗೆ ಕಾಲೇಜ್ ಬೇಕು. ಕಾಲೇಜ್ ಏನಕ್ಕೆ ಬೇಕು ಅಂದರೆ ಸುಮಾರು 8ರಿಂದ 10 ಬೋರ್ಡಿಂಗ್ ಇದ್ದಾವೆ. ಮತ್ತು ಅಲ್ಲಿ ಪಾಪ ಹುಡುಗಿರೆಲ್ಲ ಒಂದು 10ನೇ ಕ್ಲಾಸ್ ಆಗಿದ ತಕ್ಷಣ ಕಾಲೇಜ್ ಸ್ಟಾಪ್ ಮಾಡ್ತಾರೆ, ಕಾಲೇಜ್ ಕಲಿಸ್ತಾ ಇಲ್ಲ, ತುಂಬ ದೂರ ಅಂದ್ಬಿಟ್ಟು. ಸೊ ಈಗ ರಾಜ್ಯಪಾಲ ಆದೇಶ ಆಗಿದ್ರೂ ಸಹ ಅವರು ಸ್ಟಾರ್ಟ್ ಮಾಡ್ತಾ ಇಲ್ಲ. ಏನಕ್ಕೆ ಅಂತ ಕರೆಕ್ಟ್ ರೀಸನ್ ಗೊತ್ತಾಗ್ತಾ ಇಲ್ಲ. ಸೊ ಈ ಸಂಬಂಧಪಟ್ಟ ಅಧಿಕಾರಿಗಳು ಇವಾಗ ತಕ್ಷಣ ಅದಕ್ಕೆ ಆ್ಯಕ್ಷನ್ ತಗೋಬೇಕು. ಇಲ್ಲಾಂದರೆ ನಮ್ಮ ರಾಜ್ಯಾಧ್ಯಕ್ಷ ಅಧ್ಯಕ್ಷತೆಯಲ್ಲಿ ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಹೋರಾಟ ಮಾಡ್ತೀವಿ.
ಮಾತಾಡ್ತೀರಾ? ಅಷ್ಟೇ. ನಮ್ಮ ಕೊನೆಯದಂದ್ರೆ ಕೊನೆಯ ವಿಚಾರ ಏನಂದರೆ, ನಮ್ಮ ಕೋಲಾರ ಜಿಲ್ಲಾ ಘಟಕದಿಂದ ಸಂತೋಷ್ ಹೆಗ್ಡೆ, ನಮ್ಮ ಲೋಕಾಯುಕ್ತ ನಿವೃತ್ತ ಸಂತೋಷ್ ಹೆಗ್ಡೆ ಅವರ ಹಾದಿಯಲ್ಲಿ ರಮೇಶ್ ಸರ್, HB Ramesh Kunigal ಅವರ ಆ ನೇತೃತ್ವದಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ 2 ತಿಂಗಳಾಯಿತು ನಮ್ಮ ಕೋಲಾರ ಜಿಲ್ಲೆ ಸಮಿತಿ ಮಾಡಿ. ಇವಾಗ ನಮ್ಮ ಕೋಲಾರ ತಾಲೂಕಾಗಿದೆ, ನಮ್ಮ ಮತ್ತು ಕೆಜಿಎಫ್ ತಾಲೂಕಾಗಿದೆ, ಶ್ರೀನಿವಾಸಪುರ ತಾಲೂಕಾಗಿದೆ. ಈ ಥರ ಬಂಗಾರಪೇಟೆ ತಾಲೂಕು ಮಾಡಬೇಕಾಗುತ್ತೆ. ಎಲ್ಲ ಆದಮೇಲೆ ಎಲ್ರಿಗೂ ಒಬ್ಬೊಬ್ಬರು ಎಲ್ಲ ಕಚೇರಿಗೆ ಹೋದರೂ ಕೂಡ ಕಾಸು ಲಂಚ ಕೊಡ್ದೇ ಕೆಲಸ ಮಾಡಬೇಕು ಅಂತ ಇವತ್ತು ನಾವೆಲ್ಲ ಬಂದ ಮೇಲೆ ನಮ್ಮ ಸಂಘಟನೆ ನೋಡಿದ ಮೇಲೆ ನಮ್ಮ DSನವರು ಕೂಡ ನಮ್ಮ CO ಸಾಹೇಬರೆಲ್ಲ ಹೇಳಿದ್ರು, ತಕ್ಷಣವಾಗಿ PDO ಹತ್ರ ಹೋಗಿ ಫೋನ್ ಮಾಡಿಸಿ ಆದಷ್ಟು ಕೆಲಸ ಮಾಡಿಸ್ಕೊಡ್ತೀವಿ ಅಂತ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ನಮಸ್ಕಾರ.